Sreeshivakumaraswamiji ಗೆ ನಾ ಹೃದಯಪೂರ್ವಕ ನಮಸ್ಕಾರಗಳು. ಈ ವ್ಯವಸ್ಥೆ ಮೂಲ ಪುರುಷಗ ಆ ಸ್ವಾಮೀಜಿಗೆ ನಮಸ್ಕಾರಗಳು. ಮತ್ತು ಸಿದ್ಧಲಿಂಗ ಸ್ವಾಮೀಜಿಗೆ ನಮಸ್ಕಾರಗಳು. ಮತ್ತು ಇಲ್ಲಿ ನಾನು ಆಂಧ್ರ ರಾಜ್ಯಗಳಿಂದ ಬಂದೇವೆ. ಅಲ್ಲಿ ನನ್ನ ಹೆಂಡತಿಗೆ ಚೆನ್ನಾಗಿ ಆಗಲಿಲ್ಲ, ಗಾಯ ಆಗಿತ್ತು, ಆಪ್ರೇಷನ ಚೆನ್ನಾಗಿ ಆಗಲಿಲ್ಲ. ಎಷ್ಟೋ ಸಾವಿರ ಸಾವಿರ ಖರ್ಚು ಮಾಡಿ ತೋರಿಸೀನಿ, ಚೆನ್ನಾಗಾಗಲ್ಲ. ಇದಕ್ಕೆ ಯಾರೋ ಹೇಳಿದ್ರು ಒಬ್ಬರು, ಈ ತುರುವೇಕೆರೆ ಪಕ್ಕ ಬಲ್ಲೆಕಟ್ಟೆನ ಅವರು ಟ್ರೈನಲ್ಲಿ ಬಂದ ಮೇಲೆ ಕೇಳಿದ್ರು, ಏನಪ್ಪ ಹಿಂಗೈತೆ ಅಂದ್ರೆ ನಾನು ಬೆಂಗ್ಳೂರಿಗೆ ಹೋಗೋಣ ಅಂತ ತಿಳ್ಕೊಂಡ. ಬೇಡಪ್ಪ, ಅವರು ಬೆಂಗಳೂರು ರೊಕ್ಕ ಜಾಸ್ತಿ ಆಗ್ತೈತೆ, ಇಲ್ಲಿ tumkur ನಲ್ಲಿ siddaganga hospital ಅನ್ನೋ ಐತೆ ಒಂದು, ಅಲ್ಲಿ ಚೆನ್ನಾಗಿ ನೋಡ್ತಾರೆ, ಡಾಕ್ಟರ್ ಗೀಟರ್ ಎಲ್ಲ ಚೆನ್ನಾಗಿ ನೋಡ್ತಾರೆ. ಇಲ್ಲ ನನ್ನ ಮಾತಲ್ಲಿ ಇಲ್ಲಪ್ಪ ಅಂದರೆ ಅವ್ರ ಮಾತು ನಂಬಿಕಿಟ್ಟು ನಾನು ಇಲ್ಲಿಗೆ ಬಂದೇನೆ. ಅಲ್ಲಿ ಆಂಧ್ರದಲ್ಲಿ ಸಾವಿರ ಸಾವಿರ ಎಲ್ಲ ರೊಕ್ಕ ಖರ್ಚು ಮಾಡಿದ್ರೆ ಚೆನ್ನಾಗಿ ಆಗಲಿಲ್ಲ. ಈಗ ಒಂದು ತಿಂಗಳಿಗೆ ಆದಮೇಲೆ ಗಾಯ ಎಲ್ಲ ಚೆನ್ನಾಗಾಗಿತ್ತು. ಮತ್ತು ಇಲ್ಲಿ ಡಾಕ್ಟರ್ಗಳು ಎಲ್ಲರೂ ಚೆನ್ನಾಗಿ ನೋಡ್ಕೊತಾರೆ, ಮತ್ತು ಸಿಸ್ಟರ್ಗಳೆಲ್ಲ ಚೆನ್ನಾಗಿ ನೋಡ್ಕೊತಾರೆ ಎಲ್ಲರೂ. ನಾನು Siddaganga hospitalನಲ್ಲಿ ಸಿ ಬ್ಲಾಕ್ ಇದ್ದೀನಿ. ಇಲ್ಲಿ ಹಸ್ರಿಗೆ ಡಾಕ್ಟ್ರ್ ಫೀಸ್ ಇಲ್ಲ, ಬೆಡ್ ಫೀಸ್ ಇಲ್ಲ, ಮತ್ತು ಊಟನೂ ಚೆನ್ನಾಗಿ ಕೊಡ್ತಾರೆ. ಮತ್ತು ಈ ಕ್ಲೀನಿಂಗು ಎಲ್ಲ ಚೆನ್ನಾಗಿ ಮಾಡ್ತತೆ, ಎಲ್ಲ ಸೌಕರ್ಯ ಕ್ಲೀನಾಗತ್ತೆ, ಮತ್ತು ಊಟಕ್ಕೆ ಚೆನ್ನಾಗಿ ಏನು ಇದಕ್ಕೆ ಒಬ್ಬೊಬ್ಬರು ಕಲಿಸಿ ಅವ್ರು ನೀಟ್ಗೆ ಮಾಡ್ಕೊಂಡು ಹೋಗ್ತಾರೆ. ಇದಕ್ಕೆ ನಾವು ತುಂಬ ಸಂತೋಷ ಪಡ್ತೀವಿ. ಮತ್ತು ನಾವು ನಮ್ಗೆ ಮೇಲೆ ಇನ್ನೂ ಎಷ್ಟು ಬೇಕಾದ್ರೆ ನಾವು ನಮಗೆ ಮೇಲೆ ಈ ಆಸ್ಪತ್ರೆ ನಮಗೆ ಇಟ್ಕೊಂಡು ಸ್ವಾಮಿ ನಮ್ಮ ಕಡೆ ಹೇಳ್ತೀನಿ, Siddaganga hospital ಹೋಗಿರಪ್ಪ, ಚೆನ್ನಾಗೈತತ, ರೊಕ್ಕ ಕಮ್ಮಿ, ಚೆನ್ನಾಗಿ ನೋಡ್ತಾರೆ, ಎಲ್ಲರ ವ್ಯವಸ್ಥೆಗಳು ಅನುಕೂಲ ಆಯ್ತಾ, ಒಂದೇನಕ್ಕೆ ಭಾಗ ಎಲ್ಲ ಅನುಕೂಲ ಆಯ್ತಾ. ಮತ್ತು siddaganga ಸ್ವಾಮಿ ಅವರಿಗೆ ನಮಸ್ಕಾರ, ಹೃದಯಪೂರ್ವಕ ನಮಸ್ಕಾರ.